ನಮ್ಮ ನಂಜನಗೂಡು ಏನು ಫೇಮಸ್ ಅಂತಂದರೆ ಒಂದು ನಮ್ಮ ದೇವಸ್ಥಾನ. ವಾ, ಇಲ್ಲಿ ನೋಡೋದು ಇಲ್ಲಿ ಕಡೆ ಏನು ಮಾಡೋಕ್ಕಾಗಲ್ಲ, ದೇವ್ರ ಮುಗಿಯೋಕೆ ಬರ್ತಾರೆ, ಪಾಪ ಬಂದು ಕಷ್ಟ ತುಂಬ. ಏನು ಮಾಡೋಕ್ಕಾಗಲ್ಲ, ಅವ್ರು ದುಡಿಯೋರು ಪಾಪ ವ್ಯಾಪಾರ ಮಾಡೋಕ್ಕಂತ ನಿಂತಿರ್ತಾರೆ. ಬಟ್ ಅವ್ರ ಮೇಲೂ ತಪ್ಪಿಲ್ಲ, ಇವ್ರು ಮುಗಿಯೋಕೆ ಬಂದವ್ರ ಮೇಲೂ ತಪ್ಪಿಲ್ಲ. ಬೇಡ, ಮಾಡಿದವ್ರು ಪಾಪ, ಆಡದವ್ರು ಬೈಬೇಕಪ್ಪ. ಸರಿ, ಇವತ್ತು ನಮ್ಮ ನಂಜುಂಡೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕ ಸೋಮವಾರ ಟೈಮಿಂಗು ಫುಲ್ ದೀಪಗಳು ಹಚ್ತಾರೆ. ನಾವು ಫುಲ್ ನೋಡಿದ್ದು ಕಲರ್ಫುಲ್ ಹುಡುಗಿರು ಈ ಕಡೆ. ಹಾಗೆ ನಾವು ರಾಘವೇಂದ್ರ ದೇವಸ್ಥಾನಕ್ಕೆ ಬಂದು, ನಾನು ನಮ್ಮಮ್ಮ ಇಬ್ಬರೂ. ಸೊ ಬತ್ತಾ ಹಂಗೆ ನೋಡ್ದೆ, ನಮ್ಮ ಇಡೀ ಇದರಲ್ಲೇ ರಾಘವೇಂದ್ರ ಸ್ವಾಮಿನ ಒಂದು ಶಿಲೆ ರೂಪದಲ್ಲಿ ನೋಡಬೇಕಾದ್ರೆ ನಾವು ನಂಜನಗೂಡಲ್ಲೇ ನೋಡೋಕ್ಕಾಗೋದು. ಸೊ ಈ ದೇವಸ್ಥಾನದಲ್ಲಿ ಇನ್ನೇನಪ್ಪ ಸ್ಪೆಷಲ್ ಅಂತಂದರೆ, ನಮ್ಮ ಸರೌಂಡಿಂಗಲ್ಲಿ ರಾಘವೇಂದ್ರ ದೇವಸ್ಥಾನದಲ್ಲಿ ನಾವು ಏನೇ ಬೇಡ್ಕೊಂಡ್ರು ಕಂಪಲ್ಸರಿ ನಡೆಯುತ್ತೆ. ಆ್ಯಕ್ಚುಲಿ ನನಗಂತೂ ತುಂಬ ಅಂದರೆ ತುಂಬ ನಡೆಯುತ್ತೆ. ಈ ಜಾಗದಲ್ಲಿ ತುಂಬ ಮಹಿಮೆಗಳಾಗೈತೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಾವು ಅಂದ್ಕೊಂಡಿದ್ದು, ಆ್ಯಕ್ಚುಲಿ ನನಗೆ ಕೆಲಸ ಇರಲಿಲ್ಲ. ಸೊ ಇಲ್ಲಿ ಹೋಗಿ ಬೇಡ್ಕೊಂಡ್ಮೇಲೆ ಕೆಲಸ ಸಿಕ್ತು ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಸೊ ತುಂಬ ಅಂದರೆ ತುಂಬ ಒಳ್ಳೆಯ ದೇವಸ್ಥಾನ, ಬಂದು ಒಂದು ಟೈಮ್ ವಿಸಿಟ್ ಮಾಡಿ ನೋಡಿ, ಸಕ್ಕತ್ತಾಗಿರುತ್ತೆ ಚೇಂಜು. ಇಲ್ಲಿ ಪೀಸ್ ಅಂದರೆ ಪೀಸ್, ಯಾರ ಹಿಂಸೆನೂ ಇರಲ್ಲ. ಸುಮ್ಮನೆ ಬಂದ್ವಾ, ನೆಮ್ಮದಿಯಾಗಿ ದೇವ್ರ ಪೂಜೆ ಮಾಡಿದ್ವಾ, ಆರಾಮಾಗಿ ದೇವ್ರು ನೋಡಿದ್ವಾ, ಮುಕ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತು ಸ್ವಲ್ಪ ಮೆಡಿಟೇಷನ್ ಅನ್ನೋ ಒಂಥರ ಫೀಲ್ ಇರುತ್ತೆ. ಆ್ಯಕ್ಚುಲಿ ನಾವು ದೇವ್ರ ಹತ್ರ ತುಂಬ ಮಾತಾಡ್ಬೋದು ಅನಿಸುತ್ತೆ ಈ ಪ್ಲೇಸಲ್ಲಿ ಮಾತ್ರ. ಇಲ್ಲಿ ಯಾರೂ ಯಾವುದೇ ಥರ ಪ್ರಾಬ್ಲಮ್ಮು ಮಾಡಲ್ಲ, ಬಂತಾರೆ ಎಲ್ಲ ಸೈಲೆಂಟಾಗಿರ್ತಾರೆ, ಪ್ರತಿಯೊಂದು ಬರುತ್ತೆ. ಸೊ ನೀವೇನು ಮಾಡಿ ಅಂದರೆ ಬನ್ನಿ, ಬಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ಫಸ್ಟ್ ಆಫ್ ಆಲ್ ಎಲ್ಲ ದೇವಸ್ಥಾನಕ್ಕೆ ಹೋದರೆ ಒಳ್ಳೆಯದು, ನಮಗೂ ಒಳ್ಳೇದು ಬೇಕಾದ್ರೆ ನಿಮಗೂ ಬರ್ತಾಯಿರೋದು. ಸೊ ದಯವಿಟ್ಟು ಬಂದು ದೇವಸ್ಥಾನಗಳಿಗೆ ಹೋಗಿ.
ಒದ್ರಬೇಡಿ, ಚೆಲ್ಬಾರ್ದು ಚೆಲ್ಬಾರ್ದು.
ಹೋಗುವ ಹೋಗುವ.